ಮೇಖಳಿ ಗ್ರಾಮದ ತೋಟದಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ವ್ಯಕ್ತಿಯೊಬ್ಬನ ಸಾವು. ಹೊಲಕ್ಕೆ ನೀರು ಉಣಿಸಲು ಹೋದವನು 2 ದಿನವಾದರೂ ವಾಪಸ್ ಬರಲೇ ಇಲ್ಲ. ಏನಿದು ಪ್ರಕರಣ? ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದ ತೋಟದ ಮನೆಯಲ್ಲಿ ಸುಖದೇವ್ ಸೀತಾರಾಮ್ ಶಿಂಧೆ ಎನ್ನುವ ವ್ಯಕ್ತಿ ತನ್ನ ತೋಟದ ಮನೆಯಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ಸಾವಿಗೀಡಾಗಿದ್ದಾನೆ. ಗುರುವಾರ ಮೃತ ವ್ಯಕ್ತಿ ಸುಖದೇವನ ಅಣ್ಣ ಮಹಾದೇವ್ ಹೊಲಕ್ಕೆ ಹೋದ ಸಂದರ್ಭದಲ್ಲಿ ತಮ್ಮ ಎಲ್ಲೂ ಕಾಣಿಸದೇ ಇದ್ದಾಗ ತೋಟದ ಮನೆಯ ಬಾಗಿಲು ತೆಗೆದು ನೋಡಿದ್ದಾನೆ. ತಮ್ಮನ ಮೃತದೇಹ ಉಸಿರು ನಿಂತು ಹೋಗಿದ್ದನ್ನ ಕಂಡು ಗಾಬರಿಯಾಗಿ ತನ್ನ ಕುಟುಂಬಕ್ಕೆ ತಿಳಿಸಿದ್ದಾನೆ. ಕುಟುಂಬದ ಜನರು ರಾಯಬಾಗ್ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದು ರಾಯಬಾಗ್ ಪೊಲೀಸರು ಮಹಾಜರು ಮಾಡಿ ತನಿಖೆಯನ್ನ ಕೈಗೊಂಡಿದ್ದಾರೆ. ಆದ್ರೆ ಸುಖದೇವ್ ಸಾವಿಗೀಡಾಗಿದ್ದು ಹೇಗೆ, ಕುಟುಂಬದ ಸದಸ್ಯರು ಹೇಳಿದ್ದು ಏನು?
ಮಾತಾಡ್ರಿ.
ಸೋಮವಾರ ದಿವಸ ಸಂಜಿಗೆ ಬರಾತತಿ, ಮತ್ ನೀನು ಮುಂದಿನ ಸೋಮವಾರ ಬರ್ಬೇಕು ನೋಡ್ ಸಂತಿಗೆ ಅಂತ ಅಂದದ. ಮತ್ ಅವ್ರನ್ನ ಮಾನಿಪುರದವ್ರ ನೀರ್ 40,000 ಕೊಟ್ರನ ಬರೋದ ಇದ್ಕ ನಿಂದ ನೋಡಂತ ಅಂದ್ರಂತರಿ ಅವ್ರ. ಅನಂತ ನಾ ಮಾನಿಪುರದವ್ರ ಉಳ್ಳಾಗಡ್ಡಿ ಕೊಡವ್ರ ಇದನ್ರಿ ಅವ್ರು.
ಮಾಲಿಂಗ್ಪುರದ ಯಾರು ಅವ್ರಿ?
ಅವ್ರಿಗೆ 40,000 ರೂಪಾಯಿ ಕೊಟ್ಟನ ಅಂದ್ರನ ನೀ ಬಾ ಇದಕ್ಕೆ ಬೇಡ ಅಂದ್ರ ನಾ ಈ ಕಡೆ ಹೋಗುದಿಲ್ಲ, ನಾ ಚಿಕ್ಕೋಡಿದಿಂದ ಸೌದಾ ಹಿಡ್ಕೊಂಡ್ ತೊಗೊಂಬರ್ತೇನೆ ಅಂತ ಅಂದ. ಈ ವಾರ ಅಷ್ಟೇ ಇದಕ್ಕೆ ವಾರ ತೊಗೊಂಬರ್ತೀರಿ, ಮಾರ್ಕೆಟ್ ಬದಲಾಗೈತೆ ಅಂತಾರೆ ಅಲ್ಲಿ.
ಇವ್ರು ಹಿಂಗೆ ಆಗಿತ್ತೆ ನಿಮ್ಗೆ ಯಾವಾಗ ಗೊತ್ತಾತ್ರಿ?
ನನಗೆ ನಾ ಸಂಗ್ ತುಂಬಾಕ ಅವ್ರಿಗೆ ಎಬ್ಸಾಕ ಅಂತನ ಬರಾತೀನಿ ರೀ. ಸಂಗಿನ ರೊಕ್ಕ ಕೊಟ್ಟಿದನ್ರಿ, ಇಲ್ಲಿ ಬರೋಗುಡ್ದ ಅಂದ್ರೆ ನನಗೆ ಆದದ ಗೊತ್ತ್ರಿ. ನಾ ಫೋನ್ ಅದು ಏನು ಹಚ್ಚಿಲ್ರಿ ಅವ್ರಿಗೆ, ಬರ್ತೇನೆ ಅಂತ ಹೇಳೇ ಹೋಗಿದಾರೆ ನನಗೆ.
ನಿನ್ನೆ ನಿಮ್ಗೆ ಲಾಸ್ಟ್ ಯಾವಾಗ ಭೇಟಿಗ್ಯಾರ ಅವ್ರು?
ಮಧ್ಯಾಹ್ನ ರೀ.
ಮಧ್ಯಾಹ್ನ ಏನಂತ ಹೇಳಿ ಲಾಸ್ಟ್ ಭೇಟಿ ಯಾವಾಗ?
ನನಗೆ ಏನು ಅಂದಿಲ್ರಿ, ಅವ್ನು ಮಲ್ಕೊಂಡನ ಅಂತ ಅಂದ್ರಿ, ಅನಂತ ನೀರು ಹಾಸ್ನ ಅಂತ ಹೇಳಿ ಬಂದಿದ್ದಾರೆ.
ಕುಟುಂಬದ ಸದಸ್ಯರಲ್ಲಿ ಕಣ್ಣೀರು ಇಲ್ಲ, ಮಾತು ಬೇರೆ ರೀತಿಯಲ್ಲೇ ಇದೆ. ಇದು ಹಲವಾರು ರೀತಿಯಲ್ಲಿ ಸಂಶಯಗಳಿಗೆ ಎಡೆ ಮಾಡಿಕೊಡುತ್ತಿದೆ. ಒಟ್ಟಿನಲ್ಲಿ ಸುಖದೇವ್ ಸಾವಿಗೆ ಕಾರಣರಾದವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತ ಹರಳಯ್ಯ ಸಮಾಜದ ಮುಖಂಡ ಜ್ಯೋತಿಬಾ ಮಾನೆಯವರು ಹೇಳಿದ್ದಾರೆ.
ಹರಳೆ ಸಮಾಜದ ಮುಖಂಡರು ಮಹಾದೇವ್ ಶಿಂದೆ ಮಾಜಿ ಸೈನಿಕರವರ ಅವ್ರ ತಮ್ಮನ ಸುಖದೇವ್ ಅವ್ರ ಶಿಂದೆ ಅವ್ರ ತಮ್ಮನ ಹೊರಗಡೆ ಮರ್ಡರ್ ಮಾಡಿ ಇಲ್ಲಿ ತಂದ ಮನ್ಯಾಗ ಉಗ್ದಾರ ಸರ. ಏನಾಗಬೇಕೈತಿ, ಸೂಕ್ತ ಕ್ರಮ ಪೊಲೀಸರೆಲ್ಲ ಎನ್ಕ್ವೈರಿ ಮಾಡಿದಾರೆ. ಈಗ ಇದೆಲ್ಲರೂ ಸೂಕ್ತ ಕ್ರಮ ಎಲ್ಲರೂ ಎನ್ಕ್ವೈರಿ ಮಾಡಲಿಲ್ಲ ಅಂದ್ರೆ ಈಗ ನಮ್ಮ ಸಮಾಜ ವತಿಯಿಂದ ಉಗ್ರ ಹೋರಾಟ ಮಾಡ್ತೇವೆ ಅಂತ ನಿಮ್ಮ ನ್ಯೂಸ್ ಮುಖಾಂತರ ಹೇಳ್ತೀವಿ ಸರ್ ನಾವು.
ನಿಮಗೆ ಯಾವಾಗ ಏನು ವಿಷಯ ಗೊತ್ತಾಯ್ತದು?
ಈ ನಮಗೆ ಮುಂಜಾನೆ ಗೊತ್ತಾಯ್ತು ಸರ್, ಹಿಂಗಿನ ಹಿಂಗೆ ಆಗಿತ್ತು ನಮ್ಮ ಸಮಾಜದವ್ರು ಫೋನ್ ಹಚ್ಚಂತೆ ನಾವು ಬಂದೇವಿ ಇಲ್ಲಿ. ಮತ್ತು ಪೊಲೀಸರೆಲ್ಲ ಎನ್ಕ್ವೈರಿ ಮಾಡತ್ತಾರು. ಇದು ಎನ್ಕ್ವೈರಿ ಮಾಡಿದಾರ ಮಾಡತ್ತಾರಲ್ಲ, ಎನ್ಕ್ವೈರಿ ಮಾಡಿ ಇದನ್ನ ಅವ್ರು ಯಾರು ಮಾಡಿದಾರಲ್ಲ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರ ಗಲ್ಲು ಶಿಕ್ಷೆ ಆಗ್ಬೇಕಂತ ನಮ್ಮ ಸಮಾಜ ಮುಖಾಂತರ ಹೇಳಕ್ ಬಯಸ್ತೇನೆ ಸರ್.
ನಿಮ್ಮ ಹೆಸರು?
ಜ್ಯೋತಿಬಾ ಮಾನೆ, ಹರಳೆ ಸಮಾಜದ ಮುಖಂಡರು.
ಇನ್ನು ಇದು ಸಹಜ ಸಾವೋ ಅಥವಾ ಹತ್ಯೆಯೋ ಎನ್ನುವುದು ರಾಯ್ಬಾಗ್ ಪೊಲೀಸರ ತನಿಖೆಯ ಬಳಿಕವಷ್ಟೇ ತಿಳಿದು ಬರಲಿದೆ. ಬ್ಯೂರೋ ರಿಪೋರ್ಟ್ ಚಂದ್ರು ಮಾನೆ, ವಾರ್ತಾ ವರದಿ, ರಾಯ್ಬಾಗ್.
ಹ್ಞೂ, ಮಾತಾಡ್ರಿ. ಏನಾಗಿತ್ತು ಸಮಸ್ಯೆ?
ಸೋಮವಾರ ದಿನ ಸಂಜೆ ಸಂತಿಗೆ ಹೋಗಿ ಬಂದಾರ್ರಿ. ಊರಾಗ ಹೋಗಿ ಬೀಸಾನ್ ತೊಗೊಂಬಂದಾರ್ರಿ. ಒಂದ್ ಬೀಸಾನ್ ಬೀಸಿಲ್ಲ ಅಂತಂದ್ರಿ. ಅದು ತಗೊಂಬಾ ಅಂತ ನಾ ಫೋನ್ಯಾಗ ಹೇಳಿದ್ದೀನಿ. ಅವ್ರ ಅವ್ವನ ಕಡೆ ಹೋಗಿ ಅಕ್ಕಿ ತೊಗೊಂಬಂದಾರ್ರಿ 5 ಕೆಜಿ. ಮನಿಗೆ ಬಂದ್ ಕಿಶಿಂದ ನನ್ನ ಕೈಯಾಗ ರೊಕ್ಕ ಕೊಟ್ಟಾರ್ರಿ. ಮತ್ತು ಬೀಸಾನ್ ಒಂದು ತೊಗೊಂಬಂದೇನಿ, ಪ್ರಕಾಶ್ ಮಾಮ ರೋಡಿಗೆ ಬರ್ತಾನ, ನಾನು ಬೀಸಾನ್ ತೊಗೊಂಬರ್ತಾನ ಅಂತ ಫೋನ್ಯಾಗ ನೋಡ್ಕೊತ ಕೂತ್ರಿ. ಅವ್ರ ಪ್ರಕಾಶ್ ಮಾಮ ಬರಾನ ಹೋಗಿ ಬೀಸಾನ್ ತೊಗೊಂಬಂದ್ರಿ. ಊಟ ಮಾಡಿ ಮಲ್ಕೊಂಡ್ರಿ. ನೆಶಿಗ್ನ್ಯಾಗ 5ಕ್ಕೆ ಹೋಗ್ಯಾರ, 4ಕ್ಕೆ ಹೋಗ್ಯಾರ, ನನಗೆ ಎಬ್ಬಿಸಿ ಹೋಗಿಲ್ರಿ ಅವ್ರು. ಹೋಗಿ ಬಾಡಿಗೆ ನೀನ್ ಭೇಟಾಗಿದ್ರ ಮಧ್ಯಾಹ್ನ ರೀ.
ಅಲ್ಲ, ನಿಮಗೆ ನಿನ್ನೆ ಭೇಟಿಯಾಗ್ಯಾರ ಅವ್ರು ನಿನ್ನೆ?
ಮಲ್ಕೊಂಡಿದ್ರಿ ಅವ್ರು ಇಲ್ಲೇ. ಹಾ, ಇಲ್ಲೇ ಮಲ್ಕೊಂಡಿದ್ರಿ.
ಇಲ್ಲೇ ಮಾಡ್ಕೊಂಡಿದ್ರು?
ಮುಂಜಾನೆ 7 ಗಂಟೆಗೆ ಎದ್ರಿ, ಬಾಡಿಗೆ ಹೋಗಿ ಬಂದಾರ್ರಿ 7ಕ್ಕಂದ್ರ. ನಾ ಶಗನ ತೆಗಿ ಮತ್ತ್ ಮೇವ್ ಕಡ್ದು ಹಾಕಂತ ನಾ ಅಂದಿನ್ರಿ. ನಾ ನಿದ್ಗಡೆ ಆಗಿ ನಾ ಮಲ್ಕೋತ್ನ, ನಾನು ತೋಟದ ಮನ್ಯಾಗ ಹೋಗಿ ಮಲ್ಕೋತ್ನ, ಹುಡುಗ ಭಾಳ ಕಾಡ್ಸತ್ತೆ ಅಂತ ಇಲ್ಲೇ ಬಂದು ಮಲ್ಕೊಂಡ್ರಿ ಮಂಗಳವಾರ ದಿನ ಮುಂಜಾನೆ ರೀ. ಬುಧವಾರ ದಿವ್ಸ
ನಿನ್ನೆ ಲಾಸ್ಟ್ ಯಾವಾಗ ನಿಮಗೆ ಫೋನ್ ಮಾಡಿದ್ರು ಅವ್ರು ಲಾಸ್ಟ್?
ಫೋನ್ ಮಾಡಿಲ್ರಿ. ನಾ ಮಧ್ಯಾಹ್ನ ಬಂದೀನ್ರಿ ಭಾರತ್ ನಂತರ ರೀ. ಮಲ್ಕೊಂಡಿದ್ರಿ ಅವ್ರ ಮನ್ಯಾಗ ರೀ. ಸಾಯಂಕಾಲ ರೀ ನಾ ಆ ಕಡೆ ಹೋದಿನ್ರಿ. ನೀರ್ ಹಾಸಿ ಎಲ್ಲ ಇದನ್ ಮಾಡ್ತೀನಿ. 6 ತಿಂಗಳಾತ್ ನೀರ್ ಹಾಸಿಲ್ಲ, ಮತ್ತೆ ಇವತ್ತಾಕ ನೀರ್ ಹಾಸ್ತಿ, ಅವ್ರದವ್ರು ಹಾಸ್ಕೋತಾರಲ್ಲ ಅಂತ ನಾ ಅಂದಿನ್ರಿ. ನಮ್ ದಾದಾ ಬೈತಾನ, ಗಿಡಗಳೆಲ್ಲ ಒಣಗಿದಾವ್, ನೀರ್ ಹಾಸಿ ಅಲ್ಲೇ ಮಲ್ಕೋತ್ನ ಅಂದ್ಲೆ. ನಾ ಚಿಲ್ಕ ಹಾಕ್ಲೋ ನಾ ಬರ್ತೀರಿ ಅಂತ ಕೇಳಾನ ರೀ. ನಾ ಈಗ ಬರೋದಿಲ್ಲ, ಮುಂಜಾನೆ ಬರ್ತನು, ಚಿಕ್ಕೋಡಿ ಮಾರ್ಕೆಟ್ಗೆ ಹೋಗಿ ಚಿನ್ನ ಉಳ್ಳಾಗಡ್ಡಿ ತೊಗೊಂಬರ್ತನು. ಮಾಣಿಪುರದವ್ರು ಒಂದ್ ನನಗ 40,000 ಕೊಟ್ರ ನಾ ಬಾ ಅಂದಾರು, ಇದಕ್ಕ ಬರಬೇಡ ಅಂತ ಹೇಳಿದಾರು. ನಾ ಆ ಕಡೆ ಹೋಗುದಿಲ್ಲ, ಚಿಕ್ಕೋಡಿ ಮಾರ್ಕೆಟ್ದಿಂದ ಉಳ್ಳಾಗಡ್ಡಿ ತೊಗೊಂಬರ್ನ.
ನಿಮಗೇನು ಇವರು ಸಾವಿನ ಬಗ್ಗೆ ಏನಾದರೂ ಏನು ಅನುಮಾನ ಐತೆ ನಿಮಗೆ?
ಏನೋ ಅಂದಿಲ್ಲ, ಏನೋ ಅಂದಿಲ್ರಿ. ಗಾಡಿ ಕಂತ ನಾನು ತುಂಬೋದೈತಿ, ಇದ್ ರೊಕ್ಕ ತಗೋ ಅಂತ ನನ್ನ ಕೈಯಾಗನ ಕೊಟ್ಟಾರ್ರಿ. 15,000 ರೂಪಾಯಿನ ಕೊಟ್ಟಾರಿ. ಮಾರ್ಕೆಟ್ಗೆ ಹೋಗೋಣ ಅಂತ ಅಂದಾರ ಚಿಕ್ಕೋಡಿ.
ಮಾತಾಡ್ರಿ.
ನಾನು ಮಹಾದೇವ್ ಶಿಂದೆ, ಮಾಜಿ ಸೈನಿಕ, ಮೇಕಳಿ ಗ್ರಾಮದ ನಿವಾಸಿ. ನಾನು ಹೊಲಕ್ಕೆ ನೀರು ಬಿಡಲಿಕ್ಕೆ ಬಂದಾಗ ಮನೆಯಲ್ಲಿ ನಮ್ಮ ತಮ್ಮನ ಶವ ಬಿದ್ದದ್ದು ನೋಡಿ ಇದು ಸಂಶಯಾಸ್ಪದ ಮರ್ಡರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇದು ನಮ್ಮ ಪೊಲೀಸರು ಈಗಾಗಲೇ ಬಂದು ತನಿಖೆ ಮಾಡಿದ್ದಾರೆ. ಈ ತನಿಖೆಗೆ ತಕ್ಕ ಹಾಗೆ
ಏನು ಆಗ್ರಹ ಮಾಡ್ತೀರಿ ನೀವು ಈಗ?
ನಾವು ಇದಕ್ಕೆ ಯಾರು ಇದನ್ನು ಮರ್ಡರ್ ಮಾಡಿದಾರೋ ಅವರಿಗೆ ಹಿಡಿದು ಅವರಿಗೆ ಸೂಕ್ತ ಶಿಕ್ಷೆ ಆಗಬೇಕಂತ ನಾವು ಆಗ್ರಹಿಸ್ತೀವಿ.
ನಿಮಗೇನು ವಿಷಯ ಗೊತ್ತಾಗಿಲ್ಲ?
ನಮಗೇನು ಗೊತ್ತಿಲ್ಲ. ನಾನು ಮುಂಜಾನೆ ಬಂದು ಮಾತ್ರ ನೋಡಿದ ಮೇಲೆ ನನಗೆ ಗೊತ್ತಾಗಿದೆ ಇದು. ನಾನು ಹೊಲಕ್ಕೆ ಇಲ್ಲಿ ಗಿಡಗಳಿಗೆ ನೀರು ಬಿಡಬೇಕಂತ ನಾನು ಬಂದಾಗ ನೋಡಿದ್ದೀನಿ.
ಈ ಪೊಲೀಸರು ಏನು ಹೇಳ್ತಾ ಇದ್ದಾರೆ?
ಪೊಲೀಸರು ಇವಾಗ ತನಿಖೆ ಮುಂದುವರಿಸಿದ್ದಾರೆ. ತನಿಖೆ ಮುಂದುವರಿಸಿ ಇದಕ್ಕೆ ಒಂದು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಯಾರು ಇದಕ್ಕೆ ಜವಾಬ್ದಾರಿ ತಪ್ಪಿತಸ್ಥರದಾರೋ ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕಂತ ನಾನು ಭಾವಿಸ್ತೀನಿ.
ಓಕೆ.